Good afternoon childrens. ಇಂದಿನ ವಿಡಿಯೋ ಗಣಿತ ಆರನೆಯ ತರಗತಿ ಭಾಗ ಎರಡು, ಅಧ್ಯಾಯ ಹನ್ನೆರಡು, ಅನುಪಾತ ಮತ್ತು ಸಮಾನುಪಾತ. ಈ ಪಾಠಕ್ಕೆ ಸಂಬಂಧಿಸಿದ ಅಭ್ಯಾಸ ಹನ್ನೆರಡು ಪಾಯಿಂಟ್ ಮೂರರಲ್ಲಿರುವಂತಹ ಎಲ್ಲ ಪ್ರಶ್ನೆಗಳಿಗೆ ಉತ್ತರವನ್ನು, ಲೆಕ್ಕಗಳಿಗೆ ಪರಿಹಾರವನ್ನು ತಿಳಿದುಕೊಳ್ಳೋಣ. ಮೊದಲನೆಯ ಪ್ರಶ್ನೆ, ಏಳು ಮೀಟರ್ ಬಟ್ಟೆಯ ಬೆಲೆ ರೂಪಾಯಿ ಹದಿನಾಲ್ಕುನೂರ ಎಪ್ಪತ್ತು ಆದರೆ ಐದು ಮೀಟರ್ ಬಟ್ಟೆಯ ಬೆಲೆ ಕಂಡುಹಿಡಿಯಿರಿ. ಏಳು ಮೀಟರ್ ಬಟ್ಟೆಯ ಬೆಲೆ ಹದಿನಾಲ್ಕುನೂರ ಎಪ್ಪತ್ತು ರು. ಒಂದು ಮೀಟರ್ ಬಟ್ಟೆಯ ಬೆಲೆ ಇಲ್ಲಿ ಮೊದಲು ಕಂಡುಹಿಡಿದಾಗ ನಾವು ಐದು ಮೀಟರ್ ಬಟ್ಟೆಯ ಬೆಲೆಯನ್ನು ಕಂಡುಹಿಡಿಯಬಹುದು. ಹದಿನಾಲ್ಕುನೂರ ಎಪ್ಪತ್ತು ಡಿವೈಡೆಡ್ ಬೈ ಏಳರಿಂದ ಭಾಗಿಸಿದಾಗ ಏಳು ಒಂದಲೇ ಏಳು, ಎರಡಲೇ ಹದಿನಾಲ್ಕು, ಏಳು ಹತ್ತಲೇ ಎಪ್ಪತ್ತು, ಎರಡು ನೂರ ಹತ್ತು ರೂಪಾಯಿ. ಇದು ಒಂದು ಮೀಟರ್ನ ಬಟ್ಟೆಯ ಬೆಲೆ. ಐದು ಮೀಟರ್ ಬೆಲೆಯನ್ನು, ಬಟ್ಟೆಯ ಬೆಲೆಯನ್ನು ಈಗ ಕಂಡುಹಿಡಿಯೋಣ. ಐ ಎರಡು ನೂರ ಹತ್ತು ಇಂಟು ಐದು ಈಕ್ವಲ್ ಟು ಒಂದು ಸಾವಿರದ ಐವತ್ತು ರು. ಇದು ಐದು ಮೀಟರ್ ಬಟ್ಟೆಯ ಬೆಲೆಯಾಗಿದೆ. ಎರಡನೆಯ ಪ್ರಶ್ನೆ, ಹತ್ತು ದಿನಗಳಲ್ಲಿ ಈಶ್ವರಿ ರು ಮೂರು ಸಾವಿರ ಸಂಪಾದಿಸುತ್ತಾಳೆ. ಮೂವತ್ತು ದಿನಗಳಲ್ಲಿ ಅವಳು ಎಷ್ಟು ಹಣ ಸಂಪಾದಿಸುತ್ತಾಳೆ? ಹತ್ತು ದಿನಗಳಲ್ಲಿ ಈಶ್ವರಿ ಸಂಪಾದಿಸಿದ ಹಣ ಮೂರು ಸಾವಿರ. ಒಂದು ದಿನದಲ್ಲಿ ಈಶ್ವರಿ ಸಂಪಾದಿಸಿದ ಹಣವನ್ನು ಕಂಡುಹಿಡಿಯೋಣ. ಮೂರು ಸಾವಿರ ಡಿವೈಡೆಡ್ ಬೈ ಮೂವ ಹತ್ತು, ಯಾಕಂದರೆ ಇಲ್ಲಿ ಹತ್ತು ದಿನಗಳನ್ನು ಕೊಟ್ಟಿದ್ದಾನೆ. ಹತ್ತು ಈ ಝೀರೋ ಕ್ಯಾನ್ಸಲ್ ಮಾಡೋಣ. ಈ ಝೀರೋ ಕ್ಯಾನ್ಸಲ್ ಆದಾಗ ಉಳಿಯುವಂತಹ ಉತ್ತರ ಮುನ್ನೂರು. ಆದ್ದರಿಂದ ಇಲ್ಲಿ ಒಂದು ದಿನದ ಈಶ್ವರಿ ಸಂಪಾದಿಸಿದ ಹಣ ಮುನ್ನೂರು ರು. ಮೂವತ್ತು ದಿನಗಳಲ್ಲಿ ಸಂಪಾದಿಸಿದ ಹಣ ಅಂದರೆ ಮುನ್ನೂರು ಇಂಟು ಒಂದು ತಿಂಗಳಿಗೆ ಮೂವತ್ತು ದಿನಗಳು, ಮುನ್ನೂರು ಇಂಟು ಮೂವತ್ತು ಈಕ್ವಲ್ ಟು ಒಂಬತ್ತು ಸಾವಿರ ರೂಪಾಯಿಗಳು ಈಶ್ವರಿ ಸಂಪಾದಿಸಿದ ಹಣವಾಗಿದೆ. ಮೂರನೆಯ ಪ್ರಶ್ನೆ, ಕಳೆದ ಮೂರು ದಿನಗಳಲ್ಲಿ ಎರಡು ನೂರ ಎಪ್ಪತ್ತಾರು ಮಿಲಿಮೀಟರ್ ಮಳೆಯಾದರೆ ಒಂದು ಪೂರ್ಣ ವಾರದಲ್ಲಿ ಅಂದರೆ ಏಳು ದಿನಗಳಲ್ಲಿ ಎಷ್ಟು ಸೆಂಟಿಮೀಟರ್ ಮಳೆಯಾಗುತ್ತದೆ? ಮಳೆಯು ಒಂದೇ ಪ್ರಮಾಣದಲ್ಲಿ ಬೀಳುತ್ತದೆ ಎಂದು ಊಹಿಸಿಕೊಳ್ಳಿ. ಮೂರು ದಿನಗಳಲ್ಲಿ ಸುರಿದ ಮಳೆಯ ಪ್ರಮಾಣ ಎರಡುನೂರ ಎಪ್ಪತ್ತಾರು ಮಿಲಿಮೀಟರ್. ಒಂದು ದಿನದಲ್ಲಿ ಸುರಿದ ಮಳೆಯನ್ನು ಕಂಡುಹಿಡಿಯೋಣ. ಎರಡುನೂರ ಇಪ್ಪತ್ತ ಎಪ್ಪತ್ತಾರು ಬೈ ಮೂರು, ಮೂರು ಒಂದಲೇ ಮೂರು ಒಂಬತ್ತಲೇ ಇಪ್ಪತ್ತೇಳು, ಮೂರೆರಡಲೇ ಆರು, ತೊಂಬತ್ತ ಎರಡು ಮಿಲಿಮೀಟರ್ ಮಳೆ. ಇದು ಒಂದು ದಿನದಲ್ಲಿ ಸುರಿ ಸುರಿದಂತಹದ್ದು. ಒಂದು ವಾರದಲ್ಲಿ ಸುರಿಯಬಹುದಾದ ಮಳೆ ಈಕ್ವಲ್ ಟು ತೊಂಬತ್ತೆರಡು ಇಂಟು ಏಳು ಗುಣಿಸಿದಾಗ ಬರುವಂಥ ಉತ್ತರ ಆರುನೂರ ನಲವತ್ತ್ನಾಲ್ಕು ಮಿಲಿ ಮೀಟರ್ ಆಗಿದೆ. ಇನ್ನು ನಾಲ್ಕನೆಯ ಪ್ರಶ್ನೆ, ಐದು ಕೆ ಜಿ ಗೋಧಿಯ ಬೆಲೆ ರು ತೊಂಬತ್ತೊಂದು ರೂಪಾಯಿ ಐವತ್ತು ಪೈಸೆ. ಐದು ಕೆ ಜಿ ಗೋಧಿಯ ಬೆಲೆ ಎಷ್ಟು? ಐದು ಕೆ ಜಿ ಗೋಧಿಯ ಬೆಲೆ ಇಲ್ಲಿ ತೊಂಬತ್ತೊಂದು ರೂಪಾಯಿ ಐವತ್ತು ಪೈಸೆ. ಒಂದು ಕೆ ಜಿ ಗೋಧಿಯ ಬೆಲೆ ಐದು ಸಾರಿ ತೊಂಬತ್ತ ಒಂದು ರೂಪಾಯಿ ಐವತ್ತು ಪೈಸೆ ಡಿವೈಡೆಡ್ ಬೈ ಐದು. ಐದು ಒಂದಲೇ ಐದು ಒಂದಲೇ ಐದು, ನಾಲ್ಕು ಉಳಿತು ನಲವತ್ತೊಂದು, ಐದು ಎಂಟಲೇ ನಲವತ್ತು, ಒಂದು ಉಳಿತು, ಐದು ಮೂರಲೇ ಹದಿನೈದು. ಇದಕ್ಕೆ ಒಂದು ಕೆ ಜಿ ಗೋಧಿಯ ಬೆಲೆ ಹದಿನೆಂಟು ರೂಪಾಯಿ ಮೂವತ್ತು ಪೈಸೆ. ಇನ್ನು ಎಂಟು ಕೆ ಜಿ ಗೋಧಿಯ ಬೆಲೆ ಹದಿನೆಂಟು ಪಾಯಿಂಟ್ ಮೂರು ಇಂಟು ಎಂಟು ಅಂದರೆ ನೂರ ನಲವತ್ತಾರು ರೂಪಾಯಿ ನಾಲ್ಕು ಪೈಸೆಯಾಗಿದೆ. ಬಿ, ನೂರ ಎಂಬತ್ಮ ಮೂರಕ್ಕೆ ಕೊಂಡುಕೊಳ್ಳಬಹುದಾದ ಗೋಧಿ ಎಷ್ಟು ಅಂತ ಕೇಳಿದ್ದಾನೆ. ನೂರ ಎಂಬತ್ತ್ಮೂರು ಇಂಟು ಹತ್ತು ಡಿವೈಡೆಡ್ ಬೈ ನೂರ ಎಂಬತ್ತ್ಮೂರು ಇಂಟು ಹತ್ತು. ನೂರ ಎಂಬತ್ತ್ಮೂರು ಇಂಟು ಹತ್ತು ಅಂದರೆ ಹದಿನೆಂಟುನೂರ ಮೂವತ್ತು ಡಿವೈಡೆಡ್ ಬೈ ನೂರ ಹದಿನೆಂಟು, ನೂರ ಎಂಬತ್ತ್ಮೂರು ಇಂಟು ಒನ್. ನೂರ ಎಂಬತ್ತ್ಮೂರು ಅಂದರೆ ನೂರ ಎಂಬತ್ತ್ಮೂರು. ಆದ್ದರಿಂದ ನೂರ ಎಂಬತ್ತ್ಮೂರು ಅಂದರೆ ನೂರ ಎಂಬತ್ತ್ಮೂರು, ನೂರ ಎಂಬತ್ತ ಮೂರು ಹತ್ತಲೇ ಹದಿನೆಂಟುನೂರ ಮೂವತ್ತು. ಆದ್ದರಿಂದ ನೂರ ಎಂಬತ್ತ್ಮೂರಕ್ಕೆ ಕೊಂಡುಕೊಳ್ಳಬಹುದಾದ ಗೋಧಿ ಹತ್ತು ಕೆ ಜಿಯಾಗಿದೆ. ಇನ್ನು ಕಳೆದ ಐದನೆಯ ಪ್ರಶ್ನೆ, ಕಳೆದ ಮೂವತ್ತು ದಿನಗಳಲ್ಲಿ ಹದಿನೈದು ಡಿಗ್ರಿ ಸೆಲ್ಸಿಯಸ್ನಷ್ಟು ಉಷ್ಣತೆ ಕಡಿಮೆಯಾಗಿದೆ. ಅದೇ ದರದಲ್ಲಿ ಉಷ್ಣತೆ ಕಡಿಮೆಯಾಗುತ್ತಾ ಹೋದರೆ ಮುಂದಿನ ಹತ್ತು ದಿನಗಳಲ್ಲಿ ಎಷ್ಟು ಡಿಗ್ರಿ ಉಷ್ಣತೆ ಕಡಿಮೆಯಾಗುತ್ತದೆ? ಮೂವತ್ತು ದಿನಗಳಲ್ಲಿ ಕಡಿಮೆಯಾದ ಉಷ್ಣತೆ ಹದಿನೈದು ಡಿಗ್ರಿ ಸೆಲ್ಸಿಯಸ್. ಒಂದು ದಿನದಲ್ಲಿ ಕಡಿಮೆಯಾದ ಉಷ್ಣತೆ ಹದಿನೈದು ಬೈ ಮೂವತ್ತು, ಹದಿನೈದು ಒಂದಲೇ ಹದಿನೈದು ಎರಡಲೇ ಈಕ್ವಲ್ ಟು ಒಂದು ಡಿವೈಡೆಡ್ ಬೈ ಎರಡು ಡಿಗ್ರಿ ಸೆಲ್ಸಿಯಸ್. ಮುಂದಿನ ಹತ್ತು ದಿನಗಳಲ್ಲಿ ಕಡಿಮೆಯಾಗಬಹುದಾದ ಉಷ್ಣತೆ ಈಕ್ವಲ್ ಟು ಒಂದು ಬಾಗ್ಲೆ ಎರಡು ಇಂಟು ಹತ್ತು, ಎರಡು ಒಂದಲೇ ಎರಡು ಐದಲೇ ಐದು, ಒಂದು ಐದಲೇ ಐದು. ಅದರಿಂದ ಮುಂದಿನ ಹತ್ತು ದಿನಗಳಲ್ಲಿ ಕಡಿಮೆಯಾಗಬಹುದಾದ ಉಷ್ಣತೆ ಐದು ಡಿಗ್ರಿ ಸೆಲ್ಸಿಯಸ್. ಇನ್ನು ಶಾಲಿನಿ ಮೂರು, ಆರನೆಯ ಪ್ರಶ್ನೆ, ಶಾಲಿನಿ ಮೂರು ತಿಂಗಳಿಗೆ ರುಪೀಸ್ ಹದಿನೈದು ಸಾವಿರ ಬಾಡಿಗೆ ಕಟ್ಟುತ್ತಾಳೆ. ಪ್ರತಿ ತಿಂಗಳ ಬಾಡಿಗೆ ಅಷ್ಟೇ ಇದ್ದಲ್ಲಿ ವರ್ಷಕ್ಕೆ ಅವಳು ಎಷ್ಟು ಬಾಡಿಗೆ ಕಟ್ಟಬೇಕಾಗುತ್ತದೆ? ಮೂರು ತಿಂಗಳಿಗೆ ಕಟ್ಟಿದ ಬಾಡಿಗೆ ಹದಿನೈದು ಸಾವಿರ. ಒಂದು ತಿಂಗಳಿಗೆ ಕಟ್ಟಿದ ಬಾಡಿಗೆ ಹದಿನೈದು ಸಾವಿರ ಡಿವೈಡೆಡ್ ಬೈ ಮೂರು ತಿಂಗಳ ಅಂತಿದೆ. ಮೂರು ಮೂರು ಒಂದಲೇ ಮೂರು ಐದಲೇ ಹದಿನೈದು, ಮೂರು ಝೀರೋಗಳನ್ನು ಆ್ಯಸ್ it is ಇಟ್ಕೊಂಡಾಗ ಐದು ಸಾವಿರ ರು ಆಕೆ ಪ್ರತಿ ತಿಂಗಳು ಕಟ್ಟಬೇಕಾದಂತಹ ಬಾಡಿಗೆ. ಇನ್ನು ವರ್ಷಕ್ಕೆ ಹನ್ನೆರಡು ತಿಂಗಳು, ಆಕೆ ಹನ್ನೆರಡು ತಿಂಗಳಲ್ಲಿ ಕಟ್ಟಬೇಕಾದ ಬಾಡಿಗೆ ಹದಿನೈದು ಇಂಟು ಹನ್ನೆರಡು, ಹನ್ನೆರಡು ಐದಲೇ ಅರವತ್ತು, ಇಲ್ಲೇ ಮೂರು ಝೀರೋ ಝೀರೋ. ಆದ್ದರಿಂದ ಅರವತ್ತು ಸಾವಿರ ರೂಗಳನ್ನು ಆಕೆ ಬಾಡಿಗೆಯಾಗಿ ಕಟ್ಟುತ್ತಾಳೆ. ಇನ್ನು ಏಳನೆಯ ಪ್ರಶ್ನೆ, ನಾಲ್ಕು ಡಜನ್ ಬಾಳೆಹಣ್ಣುಗಳ ಬೆಲೆ ರುಪೀಸ್ ನೂರ ಎಂಬತ್ತು. ತೊಂಬತ್ತಕ್ಕೆ ಎಷ್ಟು ಬಾಳೆಹಣ್ಣನ್ನು ಕೊಂಡುಕೊಳ್ಳಬಹುದು? ನಾಲ್ಕು ಡಜನ್ ಬಾಳೆಹಣ್ಣುಗಳ ಬೆಲೆ ನೂರ ಎಂಬತ್ತು ರೂಪಾಯಿ. ಒಂದು ಡಜನ್ ಬಾಳೆಹಣ್ಣಿನ ಹಣ್ಣುಗಳ ಬೆಲೆ ನೂರ ಎಂಬತ್ತು ಡಿವೈಡೆಡ್ ಬೈ ನಾಲ್ಕು, ನಾಲ್ಕು ಒಂದಲೇ ನಾಲ್ಕು, ನಾಲ್ಕಲೇ ಹದಿನಾರು, ಎರಡು ಇತ್ತು ನಾಲ್ಕು ಐದಲೇ ಇಪ್ಪತ್ತು, ನಲವತ್ತ ಐದು ರೂಪಾಯಿ. ಇದು ಒಂದು ಡಜನ್ ಬಾಳೆಹಣ್ಣಿನ ರು. ತೊಂಬತ್ತು ರೂಗಳಿಗೆ ತೆಗೆದುಕೊಳ್ಳಬಹುದಾದ ಬಾಳೆಹಣ್ಣುಗಳು ತೊಂಬತ್ತು ಡಿವೈಡೆಡ್ ಬೈ ನಲವತ್ತೈದು, ನಲವತ್ತೈದು ಒಂದಲೇ ನಲವತ್ತೈದು ಎರಡಲೇ ಎರಡು ಡಜನ್ ಬಾಳೆಹಣ್ಣುಗಳನ್ನು ತೆಗೆದುಕೊಳ್ಳಬಹುದು. ಎಂಟನೆಯ ಪ್ರಶ್ನೆ, ಎಪ್ಪತ್ತೆರಡು ಪುಸ್ತಕಗಳ ತೂಕ ಒಂಬತ್ತು ಕೆ ಜಿ. ಅಂತಹ ನಲವತ್ತು ಪುಸ್ತಕಗಳ ತೂಕ ಎಷ್ಟು? ಎಪ್ಪತ್ತೆರಡು ಪುಸ್ತಕಗಳ ತೂಕ ಒಂಬತ್ತು ಕೆ ಜಿ. ಒಂದು ಪುಸ್ತಕದ ತೂಕವನ್ನು ಕಂಡುಕೊಳ್ಳೋಣ. ಒಂಬತ್ತು ಡಿವೈಡೆಡ್ ಬೈ ಎಪ್ಪತ್ತೆರಡು, ಒಂಬತ್ತೊಂದಲೇ ಒಂಬತ್ತೆಂಟಲೇ one by eight K G. ಇನ್ನು ನಲವತ್ತು ಪುಸ್ತಕಗಳ ಬೆಲೆಯನ್ನು ತೂಕವನ್ನು ನೋಡೋಣ. ನಲವತ್ತು ಪುಸ್ತಕಗಳ ತೂಕ ಒಂದು ಬಾಗ್ಲೆ ಎಂಟು ಇಂಟು ನಲವತ್ತು ಮಾಡಿದಾಗ ಎಂಟು ಒಂದಲೇ ಎಂಟು ಐದಲೇ ನಲವತ್ತು, ಒಂದು ಇಂಟು ಐದು ಐದು, ಐದು ಕೆ ಜಿ. ಇದು ನಲವತ್ತು ಪುಸ್ತಕಗಳ ತೂಕವಾಗಿದೆ. ಇನ್ನು ಒಂಬತ್ತನೇ ಪ್ರಶ್ನೆ, ಐದುನೂರ ತೊಂಬತ್ನಾಲ್ಕು ಕಿಲೋಮೀಟರ್ ದೂರ ಕ್ರಮಿಸಲು ಒಂದು ಟ್ರಕ್ಗೆ ನೂರ ಎಂಟು ಲೀಟರ್ ಡೀಸೆಲ್ ಬೇಕಾಗುತ್ತದೆ. ಹದಿನಾರು ನೂರ ಐವತ್ತು ಕಿಲೋಮೀಟರ್ ದೂರ ಕ್ರಮಿಸಲು ಟ್ರಕ್ಕಿಗೆ ಬೇಕಾಗುವ ಡೀಸೆಲ್ನ ಪ್ರಮಾಣ ಎಷ್ಟು? ಒಂದು ಕಿಲೋಮೀಟರ್ ದೂರ ಹೋಗಲು ಬೇಕಾಗುವ ಡೀಸೆಲ್ ನೂರ ಎಂಟು ಲೀಟರ್ ಡಿವೈಡೆಡ್ ಬೈ ಐದುನೂರ ತೊಂಬತ್ನಾಲ್ಕು ಕಿಲೋಮೀಟರ್. ಇದನ್ನು ಭಾಗಿಸಿದಾಗ ನೂರ ಎಂಟು ಎರಡರಲ್ಲೇ ಭಾಗ ಮಾಡಿದಾಗ ಐವತ್ನಾಲ್ಕು ಎರಡು ಐವತ್ನಾಲ್ಕಲೇ ನೂರ ಎಂಟು, ಎರಡು ಎರಡು ನೂರ ತೊಂಬತ್ತೇಳು ಐದುನೂರ ತೊಂಬತ್ನಾಲ್ಕು ಆಗುತ್ತೆ. ನೆಕ್ಸ್ಟ್ ಮೂರರಲ್ಲೇ ಭಾಗ ಭಾಗಿಸಿದಾಗ ಮೂರ ಒಂದಲೇ ಮೂರು, ಎರಡು ಉಳಿತು ಇಪ್ಪತ್ತ್ನಾಲ್ಕು, ಮೂರು ಎಂಟಲೇ ಇಪ್ಪತ್ತ್ನಾಲ್ಕು, ಮೂರು ಒಂಬತ್ತಲೇ ಇಪ್ಪತ್ತೇಳು, ಮೂರು ಒಂಬತ್ತಲೇ ಇಪ್ಪತ್ತೇಳು. ಮತ್ತೆ ಭಾಗಿಸಿದಾಗ ಒಂಬತ್ತು ಎರಡಲೇ ಹದಿನೆಂಟು, ಒಂಬತ್ತು ಒಂದಲೇ ಒಂಬತ್ತು, ಒಂಬತ್ತು ಒಂದಲೇ ಒಂಬತ್ತು. ಆದ್ದರಿಂದ ಎರಡು ಡಿವೈಡೆಡ್ ಬೈ ಹನ್ನೊಂದು. ಇದು ಹದಿನಾರು ನೂರ ಐವತ್ತು ಕಿಲೋಮೀಟರ್ ದೂರ ಚಲಿಸಲು ಬೇಕಾದ ಡೀಸೆಲ್ ಹದಿನಾರು ನೂರ ಐವತ್ತು ಇಂಟು ಎರಡು ಬೈ ಹನ್ನೊಂದು, ಹನ್ನೊಂದು ಒಂದಲೇ ಹನ್ನೊಂದು, ನೂರ ಐವತ್ತಲೇ ಹದಿನಾರು ನೂರ ಐವತ್ತು ಆಗುತ್ತೆ. ಇದು ಹದಿನಾರು ನೂರ ಐವತ್ತು ಇಂಟು ಎರಡು ಅಂತಂದರೆ ಇದು ಮುನ್ನೂರು ಲೀಟರ್ ಇದಕ್ಕೆ ಬರುವಂಥ ಉತ್ತರವಾಗಿದೆ. ಇನ್ನು ಹತ್ತನೆಯ ಪ್ರಶ್ನೆ, ರಾಜು ರುಪಿ ನೂರ ಐವತ್ತಕ್ಕೆ ಹತ್ತು ಪೆನ್ನುಗಳನ್ನು ಕೊಂಡುಕೊಳ್ಳುತ್ತಾನೆ ಮತ್ತು ಮನೀಷ ಎಂಬತ್ನಾಲ್ಕು ರೂಕೆ ಏಳು ಪೆನ್ನುಗಳನ್ನು ಕೊಂಡುಕೊಳ್ಳುತ್ತಾನೆ. ಯಾರಿಗೆ ಪೆನ್ನುಗಳು ಅಗ್ಗವಾಗಿ ಸಿಕ್ಕಿತು ಹೇಳಬಲ್ಲಿರ? ರಾಜು ನೂರ ಐವತ್ತಕ್ಕೆ ಕೊಂಡ ಪೆನ್ನುಗಳು ಹತ್ತು. ಒಂದು ಪೆನ್ನಿನ ಬೆಲೆ ನೂರ ಐವತ್ತು ಡಿವೈಡೆಡ್ ಬೈ ಹತ್ತು, ಹತ್ತು ಒಂದಲೇ ಹತ್ತು, ಹದಿನೈದಲೇ ನೂರ ಐವತ್ತು. ಬರುವಂಥ ಉತ್ತರ ಒಂದು ಪೆನ್ನಿನ ಬೆಲೆ ಹದಿನೈದು. ಮನುಷ್ಯ ಎಂಬತ್ನಾಲ್ಕಕ್ಕೆ ಕೊಂಡ ಪೆನ್ನುಗಳು ಏಳು. ಒಂದು ಪೆನ್ನಿಗೆ ಎಂಬತ್ನಾಲ್ಕು ಡಿವೈಡೆಡ್ ಬೈ ಏಳು, ಏಳು ಒಂದಲೇ ಏಳು ಹನ್ನೆರಡಲೇ ಎಂಬತ್ನಾಲ್ಕು. ಆದ್ದರಿಂದ ಹನ್ನೆರಡು ಪೆನ್ನು, ಒಂದು ಪೆನ್ನಿಗೆ ಹನ್ನೆರಡು ರೂಪಾಯಿ. ಮನುಷ್ಯಗೆ ಪೆನ್ನು ಇದರಲ್ಲಿ ಅಗ್ಗವಾಗಿ ಸಿಕ್ಕಿತು. ಹನ್ನೊಂದನೇ ಪ್ರಶ್ನೆ, ಅನಿಶಾ ಆರು ಓವರ್ಗಳಿಗೆ ನಲವತ್ತೆರಡು ರನ್ ಕೊಟ್ಟನು ಮತ್ತು ಅನೂಪ ಏಳು ಓವರ್ಗಳಿಗೆ ಅರವತ್ತ್ಮೂರು ರನ್ ಕೊಟ್ಟನು. ಪ್ರತಿ ಓವರ್ಗೆ ಹೆಚ್ಚು ರನ್ ಯಾರು ಕೊಟ್ಟರು? ಅನಿಶಾ ಆರು ಓವರ್ಗೆ ನಲವತ್ತೆರಡು ರನ್, ಒಂದು ಓವರ್ಗೆ ಕಂಡುಹಿಡಿಯೋಣ. ನಲವತ್ತೆರಡು ಡಿವೈಡೆಡ್ ಬೈ ಆರು, ಆರು ಒಂದಲೇ ಆರು ಏಳೇ ನಲವತ್ತೆರಡು, ಆದ್ದರಿಂದ ಏಳು ರನ್ಗಳು. ಇಲ್ಲಿ ಅನೂಪ ಏಳು ಓವರ್ಗಳಿಗೆ ಅರವತ್ತ್ಮೂರು ರನ್ಗಳು, ಒಂದು ಓವರ್ಗೆ ಕಂಡುಹಿಡಿಯೋಣ. ಏಳು ಒಂದಲೇ ಏಳು ಒಂಬತ್ತಲೇ ಅರವತ್ತ್ಮೂರು, ಆದ್ದರಿಂದ ಒಂಬತ್ತು ರನ್ಗಳು. ಅನೂಪ ಇಲ್ಲಿ ಹೆಚ್ಚು ರನ್ಗಳನ್ನು ಕೊಟ್ಟಿದ್ದಾನೆ ಅಂತ ಹೇಳ್ಬೋದು. ಈ ಒಂದು ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ. Thank you for watching my video. Bye bye.